ದಕ್ಷಿಣ ಕನ್ನಡ ಜಿಲ್ಲೆಯ ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನದ ವಾರ್ಷಿಕ ಜಾತ್ರೆ ಎಂದರೆ ಭಕ್ತರ ಪಾಲಿಗೆ ಎಲ್ಲಿಲ್ಲದ ಸಂಭ್ರಮ. ಏಪ್ರಿಲ್ 13ರಿಂದ 21ರವರೆಗೆ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡರು. 21ರಂದು ಭಾನುವಾರ ನಸುಕಿನಲ್ಲಿ ಬೆಂಕಿಯ ಪಂಜುಗಳನ್ನು ಪರಸ್ಪರ ಎಸೆಯುವ ಮೂಲಕ ನಡೆದ ತೋಟೇದಾರ ಸೇವೆ ಮೈ ರೋಮಾಂಚನಗೊಳಿಸಿತು. ಮೇಷ ಸಂಕ್ರಮಣದಂದು ಧ್ವಜಾರೋಹಣ ನೆರವೇರಿದ ಬಳಿಕ 8 ದಿನ ಇಲ್ಲಿನ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಪ್ರತಿದಿನವೂ ಸಂಜೆ ಬಲಿ ಹೊರಟ ಬಳಿಕ ಸುಮಾರು 3.5 ಗಂಟೆ ಉತ್ಸವ ನಡೆಯುತ್ತದೆ. ವಾದ್ಯ, ಯಕ್ಷಗಾನ, ನೃತ್ಯ ಸೇವೆಗಳು ನಡೆಯುತ್ತವೆ.
ವಿಶೇಷವಾಗಿ ಯಕ್ಷಗಾನ ಯಾಕೆ ಅಂತಂದರೆ, ಈ ತಾಯಿಗೆ ಕಟೀಲು ದೇವರಿಗೆ ಯಕ್ಷಗಾನ ಅಂದರೆ ಅತ್ಯಂತ ವಿಶಿಷ್ಟವಾದಂತಹ ಒಂದು ಕಲಾ ಸೇವೆ ಅದು. ಜಯ ಯಕ್ಷಗಾನ ಪ್ರಿಯೆ ಅಂತ ಅವಳನ್ನು ವಿಶೇಷವಾಗಿ ಕೊಂಡಾಡ್ತಾಳೆ.
ಬೆಳ್ಳಿಯ ರಥೋತ್ಸವ ಇಲ್ಲಿನ ವಿಶೇಷ. ಭಕ್ತರು ಬೆಳ್ಳಿಯ ತೇರನ್ನು ಎಳೆದು ಸಂಭ್ರಮಿಸುತ್ತಾರೆ. ಏಪ್ರಿಲ್ 19ರಂದು 8ರಿಂದ 10:30ರವರೆಗೆ ಹಗಲು ರಥೋತ್ಸವ ನಡೆಯಿತು. ಇದು ಇಲ್ಲಿನ ಇನ್ನೊಂದು ಪ್ರಮುಖ ಆಚರಣೆ.
ಕಟೀಲು ದೇವಿಗೆ ಬೆಳ್ಳಿ ರಥೋತ್ಸವ ನಡೆಯಿತು. ಬೆಳ್ಳಿಯ ರಥದಲ್ಲಿ ದೇವರು ಆರೋಹಣವನ್ನು ದೇವರು ಆರೋಹ ಆ ಮೂಲಕವಾಗಿ ಜನರೆಲ್ಲ ಸಂಭ್ರಮದಿಂದ ಆ ಬೆಳ್ಳಿ ತೇರನ್ನು ಎಳೆದು ಸಂಭ್ರಮ ಪಟ್ಟಿದ್ದಾರೆ.
ಏಪ್ರಿಲ್ 20ರಂದು ಜಾತ್ರೋತ್ಸವ ನಡೆಯಿತು. ಕಟೀಲಿನಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವ ಎಕ್ಕಾರು ಎಂಬಲ್ಲಿಗೆ ದೇವರು ತೆರಳಿದರು. ಅಲ್ಲಿ ಕಟ್ಟೆ ಪೂಜೆಗಳು ನಡೆದವು. ದೇವರನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಮತ್ತೆ ಕಟೀಲಿನವರೆಗೆ ಕರೆತರಲಾಯಿತು. ಚೆಂಡೆ, ವಿವಿಧ ವಾದ್ಯಗಳು, ಗಾರುಡಿ, ಗೊಂಬೆಗಳು ಈ ಮೆರವಣಿಗೆಗೆ ವಿಶೇಷ ಮೆರುಗು ತುಂಬಿದವು. ನಂತರ ಕಟೀಲಿನಲ್ಲಿ ರಾತ್ರಿ 12 ಗಂಟೆ ಸುಮಾರಿಗೆ ದೇವರ ರಥಾರೋಹಣ ಹಾಗೂ ರಥೋತ್ಸವ ನಡೆಯಿತು. ಆ ಬಳಿಕ ನಂದಿನಿ ನದಿಯಲ್ಲಿರುವ ಜಳಕದ ಕಟ್ಟೆಯಲ್ಲಿ ಅವಭೃತೋತ್ಸವ ನಡೆಯಿತು. ವಿಶೇಷ ರಥದಲ್ಲಿ ಶ್ರೀದೇವಿ ಜಳಕಕ್ಕೆ ಸಾಗುವಾಗ ತೋಟೇದಾರ ವ್ರತಾಧಾರಿಗಳು ಜೊತೆಯಲ್ಲಿ ಸಾಗಿದರು. ಅಜಾರು ರಕ್ತೇಶ್ವರಿ ಸನ್ನಿಧಿ ಬಳಿ ದೇವಿಯ ಜೊತೆ ವ್ರತಾಧಾರಿಗಳು ಜಳಕ ಮಾಡಿದರು. ನಂದಿನಿ ತಟದಲ್ಲಿ ದೇವರಿಗೆ ವಿಶೇಷ ಪೂಜೆ ನಡೆದ ಬಳಿಕ ಸ್ವಲ್ಪ ಹೊತ್ತು ಸಾಂಕೇತಿಕವಾಗಿ ತೋಟೇದಾರ ಸೇವೆ ನಡೆಯಿತು. ಬಳಿಕ ಅತ್ತೂರು ಮತ್ತು ಕೊಡೆತ್ತೂರು ಗ್ರಾಮಸ್ಥರು ಸೇರಿ ನಡೆಸಿದ ತೋಟೇದಾರ ಸೇವೆ ಕಟೀಲು ಜಾತ್ರೆಯ ಪ್ರಮುಖ ಆಕರ್ಷಣೆ. ತಾಳೆಯ ಗರಿಯನ್ನು ಸುತ್ತಿ ಅದಕ್ಕೆ ಬೆಂಕಿಯನ್ನು ಹೊತ್ತಿಸಲಾಯಿತು. ಆ ಪಂಜನ್ನು ವೃತಾಧಾರಿ ಭಕ್ತರು ಪರಸ್ಪರ ಎಸೆದುಕೊಂಡರು. ನಸುಕಿನ ಗಾಢ ಕತ್ತಲಿನಲ್ಲಿ ಪಂಜುಗಳಿಂದ ಸಿಡಿದ ಕಿಡಿಗಳಿಂದಾಗಿ ಇಲ್ಲಿ ನಿರ್ಮಾಣವಾದ ಸನ್ನಿವೇಶ ಭಕ್ತಾದಿಗಳನ್ನು ಮೂಕವಿಸ್ಮಿತರನ್ನಾಗಿ ಮಾಡಿತ್ತು. ವ್ರತಾಧಾರಿಗಳು ಬೆಂಕಿಯ ಕಿಡಿಗಳಿಂದಲೇ ಸ್ನಾನ ಮಾಡುತ್ತಿದ್ದಾರೆಯೇನೋ ಎಂಬಂತೆ ಕಂಡ ಈ ದೃಶ್ಯ ಎದೆ ನಡುಗಿಸುವಂತಿತ್ತು. ಕಿಡಿಗಳು ತಾಗಿದರೂ ವ್ರತಾಧಾರಿಗಳಿಗೆ ಏನೂ ಆಗಲಿಲ್ಲ. ದುರ್ಗಾ ಪರಮೇಶ್ವರಿಗೆ ಈ ಬೆಂಕಿಯ ಆಟ ಬಲು ಇಷ್ಟ ಎಂಬ ನಂಬಿಕೆ ಭಕ್ತರದು. ಅರುಣಾಸುರನನ್ನು ಸಂಹರಿಸಿದ ಶ್ರೀದೇವಿ ವಿಜಯಶಾಲಿನಿಯಾಗಿ ಮರಳಿದಾಗ ಬೆಂಕಿಯ ಸ್ವಾಗತ ಕೋರಿದ ಸ್ಮರಣಾರ್ಥ ತೋಟೇದಾರ ಸೇವೆ ನಡೆಯುತ್ತದೆ ಎಂಬುದು ಇಲ್ಲಿನ ಪ್ರತೀತಿ. ಕಷ್ಟ ಕಾರ್ಪಣ್ಯ ಎದುರಾದಾಗ ಹರಕೆ ಹೊತ್ತ ಭಕ್ತರು ಈ ಸೇವೆ ನೆರವೇರಿಸುತ್ತಾರೆ. ಹರಕೆ ಹೊತ್ತವರು ಧ್ವಜಾರೋಹಣದ ಬಳಿಕ ಮದ್ಯ ಮಾಂಸ ತ್ಯಜಿಸಿ ವ್ರತವನ್ನು ಆಚರಿಸುತ್ತಾರೆ. ತೋಟೇದಾರದ ಸೇವೆ ಸಂದರ್ಭದಲ್ಲಿ ಅನಾಹುತ ನಡೆದ ಉದಾಹರಣೆಗಳೇ ಇಲ್ಲ. ಈ ಬೆಂಕಿಯಾಟ ಸಂದರ್ಭದಲ್ಲಿ ಎರಡು ಊರಿನ ಜನರಿಗೆ ಕುಂಕುಮ ಹಾಗೂ ಹೂವು ನೀಡಲಾಗುತ್ತದೆ. ದೇಹಕ್ಕೆ ಕುಂಕುಮ ಲೇಪಿಸಿಕೊಳ್ಳುತ್ತಾರೆ.
ಇಲ್ಲೇನಂದ್ರೆ ನೋಡುವವರಿಗೆ ಏನಾದ್ರೆ ಅಂದ್ರೆ ಇವರಲ್ಲಿ ಎರಡು ಗ್ರಾಮದವರಿಗೆ ವೈಮನಸ್ಸುಂಟು ಹಾಗೆ ಎಣಿಸ್ತಾರೆ. ಇಲ್ಲ, ಖಂಡಿತವಾಗಿ ಇಲ್ಲ. ಇದೊಂದು ಸೇವೆ ಅಷ್ಟೇ. ಎಲ್ಲರೂ ಮತ್ತೆ ಒಟ್ಟಾಗಿರ್ತಾರೆ.
ಬೆಂಕಿ ತಗಲಿದರೂ ಕೂಡ ದೇವಸ್ಥಾನದ ಒಳಗೆ ಹೋಗಿ ಓಕುಳಿ ಸ್ನಾನ ಮಾಡಿದ ನಂತರ ಆ ಗಂಧವನ್ನು ಹಚ್ಚಿದ ಮೇಲೆ ಯಾವ ಗಾಯ ಆದರೂ ಕೂಡ ಅದರಲ್ಲಿ ವಾಸಿಯಾಗುವಂಥ ಪದ್ಧತಿ ಇದೆ. ಇದು ನಮಗೆ ಅತ್ತೂರು ಹಾಗೂ ಕೊಡೆತ್ತೂರು ಮಾಗನವರಿಗೆ ಪೂರ್ವಕಾಲದಿಂದ ಬಂದಿರುವಂಥ ವಂಶಪಾರಂಪರ್ಯಂಥ ಒಂದು ಸೇವೆ ಕಟೀಲು ದುರ್ಗಾಪರಮೇಶ್ವರಿ.
ತೋಟೇದಾರದ ಬಳಿಕ ವ್ರತಧಾರಿಗಳು ದೇವಸ್ಥಾನದಲ್ಲಿ ತೀರ್ಥಪ್ರಸಾದ ಸೇವಿಸಿದರು. ಬಳಿಕ ದುರ್ಗಾಪರಮೇಶ್ವರಿ ಮತ್ತು ಎಕ್ಕಾರಿನಿಂದ ಕಟೀಲಿಗೆ ಮೆರವಣಿಗೆಯಲ್ಲಿ ಬಂದ ಕೋಡಮಣಿತ್ತಾಯ ದೈವಗಳ ಭೇಟಿ ನಡೆಯುತ್ತದೆ. ರಾಕ್ಷಸ ವಧೆಗೆ ಧರಿಸಿದ್ದ ಸ್ವರೂಪವನ್ನು ದೇವಿ ತ್ಯಜಿಸುತ್ತಾಳೆ. ಆ ಸ್ವರೂಪವೇ ದೈವವಾಗುತ್ತದೆ. ಜಳಕದ ಬಲಿ ಸಂದರ್ಭದಲ್ಲಿ ದೈವ ದೇವರು ಒಟ್ಟಾಗುವ ಸನ್ನಿವೇಶ ಭಕ್ತರನ್ನು ಭಾವಪರವಶಗೊಳಿಸುತ್ತದೆ. ರಾತ್ರಿಯಿಡೀ ನಿದ್ದೆಗೆಟ್ಟ ಭಕ್ತರು ಬೆಳಗಿನ ಜಾವ ನಡೆದ ಈ ದೃಶ್ಯವನ್ನು ವೀಕ್ಷಿಸಿದರು. ನಂತರ ನಡೆಯುವ ಕೋಲದೊಂದಿಗೆ ಜಾತ್ರಾ ಮಹೋತ್ಸವ ಸಂಪನ್ನಗೊಂಡಿತು.